ತಲತಲಾಂತರದಿಂದಲೂ ಕೂಡ ಅನ್ನ ನೀಡೋ ಅನ್ನದಾತನಿಗೆ ಒಂದಲ್ಲ ಒಂದು ಸಂಕಷ್ಟ ಎದುರಾಗುತ್ತಲೇ ಇರುತ್ತೆ. ಈ ಭರ್ಜರಿ ಮುಂಗಾರು ಆಗಿದ್ದು ಈಗ ರೈತರು ಬಿತ್ತನೆ ಕಾರ್ಯವನ್ನು ಆರಂಭಿಸಿದ್ದು, ಕೃಷಿಯಲ್ಲಿ ರೈತನಿಗೆ ರಸಗೊಬ್ಬರ ಅಂದರೆ ಭರ್ಜರಿಯಾಗಿ ಕೃಷಿ ಶುರು ಮಾಡಿದಂಥ ರೈತ ಖುಷಿಯಲ್ಲಿದ್ದ. ಆದರೆ ಆ ರೈತನಿಗೆ ರಸಗೊಬ್ಬರ ಶಾಕ್ ಎದುರಾಗಿದೆ. ರಾಜ್ಯದಲ್ಲಿ ಯೂರಿಯಾ ಕೊರತೆಯಿಂದ ಕಂಗೆಟ್ಟಿರೋ ರೈತರು ಸರ್ಕಾರಗಳ ವಿರುದ್ಧ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಈಗ
ದೇವರು ಮಳೆ ಕೊಟ್ರು ರಸಗೊಬ್ಬರ ಕೊಡದ ಸರ್ಕಾರ. ಭರ್ಜರಿ ಮಳೆಯ ಖುಷಿಯಲ್ಲಿದ್ದ ರೈತರಿಗೆ ರಸಗೊಬ್ಬರ ಶಾಕ್. ಬಿತ್ತನೆ ಕಾರ್ಯ ಆರಂಭಿಸಿರುವ ರೈತರಿಗೆ ಸಿಗ್ತಿಲ್ಲ ಯೂರಿಯಾ. ಬೀದಿಗಿಳಿದ ಅನ್ನದಾತರು, ಕೇಂದ್ರಕ್ಕೆ ಪತ್ರ ಬರೆದ ಸಿದ್ದರಾಮಯ್ಯ. ರಾಜ್ಯದಲ್ಲಿ ಈ ಬಾರಿ ಮಳೆ ಚೆನ್ನಾಗಾಗಿದೆ, ಇದರಿಂದ ಉತ್ತಮ ಬೆಳೆಯನ್ನ ತೆಗಿಬಹುದು ಅಂತ ನಿರೀಕ್ಷೆಯಲ್ಲಿ ರೈತರಿದ್ರು. ಆದ್ರೆ ರೈತರ ಕನಸೆಲ್ಲ ನುಚ್ಚು ನೂರಾಗಿದೆ. ಹೊಲದಲ್ಲಿ ಬಿತ್ತನೆ ಮಾಡಿ ಬೆಳೆ ತೆಗಿಬೇಕಿದ್ದ ರೈತರು ರಸಗೊಬ್ಬರ ಅಂಗಡಿ ಮುಂದೆ ಕಾಯುವಂತಾಗಿದೆ. ಹೊರಗಡೆ ಕಾದ್ರೂ ಹೋರಾಟ ಮಾಡಿದ್ರೂ ರಸಗೊಬ್ಬರ ಸಿಕ್ಕಿಲ್ಲ. ಇದರಿಂದ ಮೆಕ್ಕೆಜೋಳ, ಭತ್ತ ಸೇರಿ ಹಲವು ಬೆಳೆಯನ್ನ ಬೆಳೀತಾ ಇರುವಂತಹ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರಾಜ್ಯದಲ್ಲಿ ಯೂರಿಯಾ ಅಭಾವ ಸೃಷ್ಟಿಯಾಗಿದೆ. ಹಲವು ಜಿಲ್ಲೆಗಳಲ್ಲಿ ಯೂರಿಯಾ ಗೊಬ್ಬರ ಸಿಗದಿದ್ದಕ್ಕೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊಪ್ಪಳ, ಗದಗ, ಹಾವೇರಿ, ರಾಯಚೂರಿನಲ್ಲಿ ಗೊಬ್ಬರ ಸಿಗದೆ ಪರದಾಟ ನಡೆಸುತ್ತಿದ್ದಾರೆ. ಅಲ್ಲದೆ ಕೆಲ ರೈತರು ಜಿಲ್ಲೆಗಳ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಕೂಡ ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯ ರೈತರ ಪರ ಧ್ವನಿ ಎತ್ತಿದ್ದಾರೆ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ಖಾರೀಫ್ ಬೆಳೆಗೆ ರಾಜ್ಯಕ್ಕೆ ಹನ್ನೊಂದು ಲಕ್ಷ ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಯೂರಿಯಾ ಹಂಚಿಕೆ ಮಾಡಿದೆ. ಆದರೆ ಈವರೆಗೂ ಕೇವಲ ಐದು ಲಕ್ಷದ ಹದಿನಾರು ಸಾವಿರದ ಒಂಬೈನೂರ ಐವತ್ತ ಒಂಬತ್ತು ಮೆಟ್ರಿಕ್ ಟನ್ ರಸಗೊಬ್ಬರ ಮಾತ್ರ ಸರಬರಾಜು ಮಾಡಲಾಗಿದೆ. ಇನ್ನು ಏಪ್ರಿಲ್ನಿಂದ ಜುಲೈವರೆಗೂ ರಾಜ್ಯಕ್ಕೆ ಆರು ಲಕ್ಷದ ಎಂಬತ್ತು ಸಾವಿರದ ಆರುನೂರ ಐವತ್ತೈದು ಮೆಟ್ರಿಕ್ ಟನ್ ಯೂರಿಯಾದ ಅವಶ್ಯಕತೆ ಇದೆ. ಸದ್ಯ ಮುಂಗಾರು ಆರಂಭಿಕ ಬಿತ್ತನೆ ಚಟುವಟಿಕೆ ಆರಂಭ ಆಗಿದೆ. ಹದಿಮೂರು ಸಾವಿರ ಹೆಕ್ಟೇರ್ ಖಾರೀಫ್ ಪೂರ್ವ ಪ್ರದೇಶದಲ್ಲಿ ಬಿತ್ತನೆ ಮಾಡಲಾಗಿದೆ. ಯೂರಿಯಾ ಕೊರತೆಯು ರೈತರಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ. ರೈತರ ಹಿತದೃಷ್ಟಿಯಿಂದ ರಾಜ್ಯ ಹಂಚಿಕೆ ಪ್ರಕಾರ ರಸಗೊಬ್ಬರ ಪೂರೈಸಿ ಬಾಕಿ ಕೊರತೆ ಇರುವಂತಹ ಯೂರಿಯಾದ ಪೂರೈಕೆಯನ್ನ ತ್ವರಿತಗೊಳಿಸಲು ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡುವಂತೆ ಸಿಎಂ ಸಿದ್ದರಾಮಯ್ಯ ಮನವಿ ಮಾಡಿದ್ದಾರೆ. ಅಲ್ಲದೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಕೂಡ ಶೀಘ್ರವಾಗಿ ರಾಜ್ಯಕ್ಕೆ ಯೂರಿಯಾ ನೀಡುವಂತೆ ಆಗ್ರಹಿಸಿದ್ದು, ಯಾರೂ ಕೂಡ ಯೂರಿಯಾ ದಾಸ್ತಾನು ಮಾಡೋದು ಬೇಡ, ಅಗತ್ಯ ಇರೋವಷ್ಟನ್ನ ತೆಗೆದುಕೊಂಡು ಹೋಗಿ ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಚಟುವಟಿಕೆ ಟೈಮ್ನಲ್ಲಿ ಅವ್ರ ಹತ್ರ ದುಡ್ಡಿದೆಯಾ ಇಲ್ವಾ ಅಂತ ಯಾರೂ ನೋಡಲ್ಲ. ಪಕ್ಕದಲ್ಲಿ ಸಾಲ ತಗೋತಾರೋ, ಇನ್ನೊಂದು ಬೇರೆ ಥರ ದಾರಿ ಹುಡುಕ್ತಾರೋ, ಏನೋ ಮಾಡಿ. ಯಾಕೆಂದರೆ ಅವರ ಬದುಕೇ ಖುಷಿ.
ಅದರಿಂದ ಸೊ ಫೈನಾನ್ಷಿಯಲ್ ಕಂಡೀಷನ್ ನೋಡಿ ಅವ್ರು ಗೊಬ್ಬರ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ.
ಸರ್, ಕೆಲವು ಕಡೆ ಆ, ಗೊಬ್ಬರ ಖಾಲಿ ಆಗುತ್ತೆ ಅನ್ನೋ ಆತಂಕದಿಂದ ಕೆಲವರು ತಗೊಳಕ್ ಹೋಗ್ತಾರೆ ಸರ್.
ಸ್ವಲ್ಪ ಅದು ಅದು ಇದೆ, ಅದು ಇದೆ, ಸಿಗುತ್ತೆ, ಆ ಥರನೂ ಇದೆ.
ಮುಂದೆ ಸಿಗುತ್ತೋ ಇಲ್ವೋ ಅಂತ.
ಬಟ್ ಆ ಥರ ಏನು ಪ್ಯಾನಿಕ್ ಆಗೋದು ಬೇಡ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ದೀನಿ.
ಈ ಬಾರಿ ಚೆನ್ನಾಗಿ ಮಳೆ ಆಗಿರೋದ್ರಿಂದ ಎರಡು ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಬಿತ್ತನೆ ಕಾರ್ಯಕ್ಕೆ ರೈತರು ಮುಂದಾಗಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ರಸಗೊಬ್ಬರ ಅಭಾವ ಸೃಷ್ಟಿಯಾಗುವ ಆತಂಕ ರೈತರಿಗಷ್ಟೇ ಅಲ್ಲ, ಸರ್ಕಾರಕ್ಕೂ ಕೂಡ ಕಾಡ್ತಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ರೈತರ ಸಮಸ್ಯೆಗಳನ್ನ ಅರಿತು ಕೇಂದ್ರ ಸರ್ಕಾರಕ್ಕೆ ಪತ್ರವೇನೋ ಬರೆದಿದ್ದಾರೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀಡಬೇಕಾದ ಬಾಕಿ ರಸಗೊಬ್ಬರವನ್ನ ಬಿಡುಗಡೆಗೊಳಿಸಿ ರೈತರ ಪರ ನಿಲ್ಲಲಿ ಅನ್ನೋದು ನಮ್ಮ ಆಶಯ. Durgesh Naik, political bureau, Guarantee News.